ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಮನೆ ಮಗಳು ಚೈತ್ರ. Rayara Mane YouTube channel ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಕೋರ್ತಾ ಇದ್ದೀನಿ. ರಾಯರು ನಿಮಗೆಲ್ಲ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತಾ ನಾನು ಇವತ್ತಿನ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಷಯ ಏನಂದರೆ ಪವಾಡ ಎರಡು. ಪವಾಡ ಎರಡು ಅಂತ ನಾನು ಏನಕ್ಕೆ ಸಂಖ್ಯೆಯಾಗಿ ಹೇಳ್ತಾ ಇದ್ದೀನಿ ಅಂದರೆ, ಜನಗಳಿಗೆ ನಮ್ಮ ರಾಯರ ಬಗ್ಗೆ ಗೊತ್ತಿಲ್ಲ. ರಾಯರ ಭಕ್ತರು ಹೆಚ್ಚು ಮಾಡಿಸ್ಬೇಕು ಅನ್ನೋದೇ ನನ್ನ ಆಸೆ. ಇದೇ ನನ್ನ ಮೊದಲ ಗುರಿ. ರಾಯರು ಹೆಚ್ಚೆಚ್ಚು ಭಕ್ತರನ್ನು ಪಡಿ, ಇವಾಗ ಆಲ್ರೆಡಿ ಸಾಕಷ್ಟು ರಾಯರಿಗೆ ಹೆಚ್ಚು ಭಕ್ತರಿದ್ದಾರೆ. ಇಡೀ ಇಡೀ ದೇಶ ವಿದೇಶಗಳಲ್ಲಿ ಸಹ ರಾಯರ ಭಕ್ತರಿದ್ದಾರೆ. ಇನ್ನೂ ಹೆಚ್ಚಾಗಬೇಕು ಅನ್ನೋದೇ ನನ್ನ ಆಸೆ ಸ್ನೇಹಿತರೆ. ಅದರಲ್ಲಿ ನಾನು ಒಂದು ಸಣ್ಣ ಪವಾಡ ಹೇಳ್ತೀನಿ ನಿಮಗೆ. ಇದು ನಿಮಗೆ ಸಣ್ಣದು ಅನ್ನಿಸ್ಬೋದು, ಆದರೆ ನನ್ನ ಫ್ರೆಂಡ್ ಜೀವನದಲ್ಲಿ ನಡೆದಿರುವಂತಹ ಬಹಳ ದೊಡ್ಡ ಪವಾಡ ಸ್ನೇಹಿತರೆ. ಯಾಕಂದರೆ ಯಾರೂ ಸಪೋರ್ಟ್ ಇಲ್ಲದ ಒಂದು ಒಂದು ಹೆಣ್ಮಗಳ ಜೀವನದಲ್ಲಿ ನಡೆದಿರುವಂತಹ ಒಂದು ಪವಾಡ. ಅದೇನೆಂದರೆ ಹಣದ ಅವಶ್ಯಕತೆ. ಹಣ ಯಾರಿಗೆ ತಾನೇ ಬೇಡ ಹೇಳಿ? ಹಣ ಎಲ್ಲರಿಗೂ ಬೇಕು, ಸಣ್ಣವ್ರಿಗೂ ಬೇಕು, ದೊಡ್ಡವ್ರಿಗೂ ಬೇಕು, ತಾತಂಗೆ ಬೇಕು, ಅಜ್ಜಿಗೆ ಬೇಕು, ಎಲ್ಲರಿಗೂ ಬೇಕು. ಹಾಂ, ಅದೇ ಹಣ ಸಮಯಕ್ಕೆ ಸಿಕ್ಕಿಲ್ಲ ಅಂದರೆ ಎಷ್ಟು ತೊಂದರೆಗಳಾಗುತ್ತೆ ಅಂತ ನಿಮಗೆ ಗೊತ್ತಲ್ವ ಸ್ನೇಹಿತರೆ. ಅದೇ ಥರ ನನ್ನ ಫ್ರೆಂಡ್ ಜೀವನದಲ್ಲಿ ಅವಳು ತುಂಬ ಕಷ್ಟದಲ್ಲಿದ್ದಾಗ ಅವಳಿಗೆ ಹಣ ಕೈ ಹಿಡಿಲಿಲ್ಲ. ಹೀಗೆ ಒಂದು ಅವಳ ಕಚೇರಿಯಲ್ಲಿ ಸಣ್ಣ ಪುಟ್ಟ ಚೀಟಿಗಳು ಹಾಕ್ಕೊಂಡು ಅವಳು ಜೀವನ ಮಾಡ್ತಾಯಿರ್ತಾಳೆ. ಜೀವನ ಮಾಡುವಾಗ ಅವಳು ತುಂಬ ಅವಶ್ಯಕತೆ ಇದ್ದಾಗ ಹಣ ಸಿಗಲಿಲ್ಲ ಸ್ನೇಹಿತರೆ. ಅವಳು ಎರಡು ವಾರ ಮೂರು ವಾರ ಕಾದಿದ್ದಾಳೆ ಆ ಹಣಕ್ಕೋಸ್ಕರ, ಆದರೆ ಆ ಹಣ ಸಿಕ್ಕಲಿಲ್ಲ. ರಾಯರನ್ನ ನೆನೆಸ್ಕೊಂಡು, ರಾಯರನ್ನ ಬೇಡಿ, ರಾಯರ ಪಾದನ ನಮಿಸಿ ಅವಳು ಅವತ್ತಿನ ದಿವಸ ಕಚೇರಿಗೆ ಹೋಗಿದ್ದಾಗ ಅವತ್ತು ಕುಲ್ಕೋ ಚೀಟಿ ಅಂತ ಅವರು ಆಫೀಸಲ್ಲಿ ಮಾಡ್ತಾರೆ. ಆ ಆ ಆಫೀಸಲ್ಲಿ ಕುಲ್ಕೋ ಚೀಟಿ ಮಾಡಿದಾಗ ರಾಯರನ್ನ ನೆನೆಸ್ಕೊಂಡು ತುಂಬ ಅವಶ್ಯಕತೆ ಇತ್ತು ಸ್ನೇಹಿತರೆ. ಆ ದುಡ್ಡಿನ ಅವಶ್ಯಕತೆ ಅವಳಿಗಿದ್ದಾಗ ರಾಯರನ್ನ ನೆನೆಸಿ, ರಾಯರ ಇನ್ನೊಬ್ಬರು ರಾಯರ ಭಕ್ತ ಅಂದರೆ ಒಂದು ರಾಯರ ಭಕ್ತೆ ಇನ್ನೊಂದು ರಾಯರ ಭಕ್ತೆಗೆ ಸಹಾಯ ಮಾಡಿರೋದು. ಕುಲ್ಕೋ ಚೀಟಿ ಎತ್ತಿರೋರು ರಾಯರ ಭಕ್ತರು, ಕುಲ್ಕೋ ಚೀಟಿ ಬಂದಂತಹ ಹಣನೂ ಸೇರಬೇಕಾಗಿರೋದು ರಾಯರ ಭಕ್ತರಿಗೆ. ನೋಡಿ ರಾಯರು ಯಾವ್ಯಾವ ಥರ ಮಾಡಿಸ್ತಾರೆ ಅನ್ನೋದು ಅಲ್ವಾ. ಅವರು ಎತ್ತಿದಾಗ ಅವಳ ಹೆಸರು ಬಂತಂತೆ ಸ್ನೇಹಿತರೆ. ಅವಳಿಗೆ ಆಗಿದ್ದ ಖುಷಿಗೆ ಇದೇ ಇಲ್ಲ, ಪಾರವೇ ಇಲ್ಲ, ಆ ಥರ ಖುಷಿ. ಯಾಕಂದರೆ ನಿಮಗೆ ಗೊತ್ತು ಸಮಯಕ್ಕೆ ಹಣ ಸಿಕ್ಕಿದಾಗ ಎಷ್ಟು ಖುಷಿಯಾಗುತ್ತೆ ನಮಗೆ ಅಂತ. ಅವಳು ಅದೇ ಹೇಳಿದ್ಲು. ಅದು ಅವಳು ಅವಳ ಹೆಸರು ಬಂದು ಸ್ವಲ್ಪ ಹೊತ್ತು ಆದಮೇಲೆ ಅವಳು ಹೇಳಿದ್ಲು, ಮೇಡಮ್ ನಾನಿವತ್ತು ರಾಯರಿಗೆ ಕೈ ಮುಕ್ಕೊಂಡು ಬಂದಿದ್ದೆ, ನನಗೆ ಚೀಟಿ ದುಡ್ಡು ಬೇಕು ರಾಯರೇ, ತುಂಬ ಕಷ್ಟದಲ್ಲಿದ್ದೀನಿ, ನನಗೆ ಯಾವುದೋ ಯಾರಿಗೋ ಹಣ ಕೊಡಬೇಕಾಗಿತ್ತು, ರಾಯರು ಖಂಡಿತ ಇದ್ದಾರೆ ಮೇಡಮ್, ಅದು ನಿಮ್ಮ ಕೈಲೇ ಆ ಚೀಟಿ ಎತ್ತಿಸಿದ್ರು ನೋಡಿ, ಅದಂತೂ ನಂಗೆ ತುಂಬ ಖುಷಿಯಾಯಿತು ಮೇಡಮ್ ಅಂತ ರಾಯರ ಭಕ್ತೆಗೆ ಇನ್ನೊಬ್ಬಳು ರಾಯರ ಭಕ್ತೆ ಹೇಳಿದ್ರು. ಎಷ್ಟು ಖುಷಿ ಸಮಯ ಅಲ್ವಾ ಸ್ನೇಹಿತರೆ. ಈ ಮಾತನ್ನು ಮುಗಿಸ್ತಾ ನನ್ನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಶುಭರಾತ್ರಿ.